ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಗೌರಿ ಗಣೇಶ ಹಬ್ಬಕ್ಕಾಗಿ ಪಾಕ ಇಲ್ಲದೆ ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ರವೆ ಲಡ್ಡನ್ನು ಮಾಡ್ತಾಯಿದ್ದೀನಿ. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಮಾಡೋದು, ತುಂಬ ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಸಮಯದಲ್ಲಿ ತುಂಬ ಈಸಿಯಾಗಿ ರವೆ ಲಡ್ಡುನ ಮಾಡ್ಕೋಬೋದು. ಬನ್ನಿ ಆಗಿದ್ದರೆ ಯಾವ ರೀತಿ ಮಾಡೋದು ರವೆ ಲಡ್ಡುನ ಪಾಕ ಇಲ್ಲದೆ ಕಡಿಮೆ ತುಪ್ಪನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ನಾನು ಒಂದೇ ಟೀ ಸ್ಪೂನಷ್ಟು ತುಪ್ಪನ ತೊಗೊಂಡಿರೋದು. ತುಪ್ಪನ ಹಾಕಿ ನಾನು ಒಂದು ಅರ್ಧ ಬೌಲಷ್ಟು ಸಣ್ಣ ರವನ ತೊಗೋತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಹುರಿಬೇಕು. ರವಾನ ಹುರಿದಷ್ಟು Laddu ತುಂಬ ಚೆನ್ನಾಗಾಗುತ್ತೆ. ನೋಡಿ, ತುಪ್ಪನ ಹಾಕಿ ಒಂದೇ ಒಂದು ನಾನು ಟೀ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡ್ತಾ ಇರೋದು. ಇವಾಗ ಕೆಲವರು ತುಪ್ಪ ಲೈಕ್ ಆಗಲ್ಲ, ಕೆಲವರಿಗಷ್ಟೇ, ಎಲ್ಲರಿಗೂ ಅಲ್ಲ, ಕೆಲವರಿಗೆ ತುಪ್ಪ ಲೈಕ್ ಆಗಲ್ಲ. ಅಂಥವ್ರು ಒಂದೇ ಟೀ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಹುರಿದು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ. ನೀವು ಒಂದ್ಸಲ ಮಾಡಿದರೆ ಪದೇ ಪದೇ ಇದೇ ರೀತಿ ನೀವು ರವೆ ಲಡ್ಡುನ ಮಾಡ್ಕೊತೀರಾ. ನೋಡಿ, ಚೆನ್ನಾಗಿ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಹುರಿದು ತೊಗೋಬೇಕು. ಇವಾಗ ನೋಡಿ, ನಾನು ಸ್ಟೋವ್ದಿಂದ ಕೆಳಗೆ ತೊಗೊಂಡಿದ್ದೀನಿ. ಇವಾಗ ಒಂದು ಅರ್ಧ ಬೌಲಷ್ಟು ರವೆಗೆ ಒಂದು ಬೌಲಷ್ಟು ಸಕ್ಕರೆ ಪೌಡರ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಸಕ್ಕರೆ ಪೌಡರು ರವದಲ್ಲಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ. ಎಲ್ಲ ಲಡ್ಡುಕ್ಕಿಂತ ಈ Laddu ತುಂಬ ಈಸಿ ಮಾಡೋದು. ಪಾಕ ಇಲ್ಲದೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಲ್ಲಲ್ಲೇ ಸಕ್ಕರೆ ಇರುತ್ತೆ ನೋಡಿ, ಕರೆಕ್ಟಾಗಿ ಸಕ್ಕರೆ ಪೌಡರು ಕರೆಕ್ಟಾಗಿ ಅದು ಮಿಕ್ಸ್ ಆಗಬೇಕು. ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಹಾಲನ್ನು ತೊಗೋತಾ ಇದ್ದೀನಿ ನೋಡಿ. ಹಾಲು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹಾಲನ್ನು ಒಮ್ಮೆ ಹಾಕಬಾರ್ದು, ನೋಡಿಕೊಂಡು ಸೇರಿಸ್ಕೊತ ಹೋಗಿ. ಉಂಡೆ ಕಟ್ಟಕ್ಕೆ ನಮಗೆ ಸರಿಯಾಗಿ ಹದ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇರಿ, ಹಾಲನ್ನು ಸೇರಿಸ್ತಾ ಇರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇನ್ನೊಂದು ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಒಮ್ಮೆ ಹಾಕಿದ್ರೆ ಏನಾಗುತ್ತೆ, ಅದು ತೆಳ್ಳಗಾಗ್ಬಿಡುತ್ತೆ, ಆಮೇಲೆ Laddu ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ಹಾಲನ್ನು ಸೇರಿಸ್ತಾನೆ ಹೋಗಬೇಕು. ನೋಡಿ, ಈ ರೀತಿ ನಾನು ಕರೆಕ್ಟಾಗಿ ಬಂದಿದ್ದಿಲ್ಲ ಅಂತ ಒಮ್ಮೆ ಚೆಕ್ ಮಾಡಿ ನೋಡಿದೆ. ಆ ನಂತರ ಸ್ವಲ್ಪ ಮತ್ತೆ ಹಾಲನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯೇ ಸೇರಿಸ್ತಾ ಹೋಗಬೇಕು, ಮತ್ತು ಚೆಕ್ ಮಾಡ್ತಾ ಇರಬೇಕು ಮೇಲೆ ಮೇಲೆ. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ, ನಾನು ಒಂದು ಐದು ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕೆ ಇಡ್ತಾ ಇದ್ದೀನಿ. ಐದು ನಿಮಿಷ ಆಗಿದೆ ನೋಡಿ, ಓಪನ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಕರೆಕ್ಟಾಗಿ ರವೆ ನೆಂದಿರುತ್ತೆ ಮತ್ತು Laddu ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ತೊಗೊಳ್ಳಿ. ನಾನು ಒಣ ದ್ರಾಕ್ಷಿನ ತೊಗೊಂಡಿದ್ದೀನಿ. ಯಾವ ಸೈಜ್ ನಿಮ್ಗೆ ಸಣ್ಣ ಸೈಜ್ ಬೇಕಂದರೆ ಸಣ್ಣ ಸೈಜಲ್ಲಿ ತೊಗೋಬೋದು. ನಾನು ಈ ಸೈಜಲ್ಲೇ ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೋಸ್ಕರ ತುಂಬಾ ಈಸಿಯಾಗಿ ಮಾಡ್ಕೋಬೋದು ಕಡಿಮೆ ಸಮಯದಲ್ಲಿ. ನೋಡಿ, ಈ ರೀತಿ ನಾನು ಈ ಸೈಜಲ್ಲೇ ಮಾಡ್ತಾ ಇರೋದು. ತುಂಬಾ ಈಸಿ ಇದೆ ಮಾಡೋದು ಸಹ ರವೆ ಲಡ್ಡುನ. ಎಲ್ಲ ಲಡ್ಡುಕ್ಕಿಂತ ಈ Laddu ತುಂಬಾ ಈಸಿ ಮಾಡೋದು ರವೆ Laddu. ಮತ್ತು ಲೈಕ್ ಆಗುತ್ತೆ ಎಲ್ಲರಿಗೂ ಈ ರೀತಿ ಮಾಡೋದ್ರಿಂದ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಒಣ ದ್ರಾಕ್ಷಿನ ಮೇಲೆ ಹಿಡ್ಕೊಂಡು ಈ ರೀತಿ ಕರೆಕ್ಟಾಗಿ ಮಾಡ್ಕೊಳ್ಳಿ. ಕೆಲವರಿಗೆ Laddu ಮಾಡೋಕ್ಕೆ ಬರಲ್ಲ ಅಂದವರು ಈ ರೀತಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಯಾವ ರೀತಿ ಮಾಡ್ತೀರಾ ಆ ರೀತಿ ಬರುತ್ತೆ Laddu. ನೋಡಿ, ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ಮಾಡ್ಕೋಬೋದು. ಇವಾಗ ಎಲ್ಲವನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಒಣ ಕೊಬ್ಬರಿ ಪೌಡರ್ನ ತೊಗೋತಾ ಇದ್ದೀನಿ. ಮೇಲೆ ಸ್ವಲ್ಪ ಒಣ ಕೊಬ್ಬರಿ ಪೌಡರ್ನ ಸ್ಪ್ರೆಡ್ ಮಾಡಿದರೆ ನೋಡಲು ಚೆನ್ನಾಗಿರುತ್ತೆ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಒಣ ಕೊಬ್ಬರಿ ಪೌಡರ್ನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು ರವೆ ಲಡ್ಡುನ. ನೋಡಿ, ಎಲ್ಲದನ್ನು ನಾನು ಇದೇ ರೀತಿ ಸ್ಪ್ರೆಡ್ ಮಾಡಿ ತೊಗೋತಾ ಇದ್ದೀನಿ. ಇವಾಗ ರವೆ Laddu ರೆಡಿಯಾಗಿದೆ ನೋಡಿ. ತುಂಬಾ ಈಸಿ ಇದೆ ಮಾಡೋದು ಸಹ ಅಷ್ಟೇ. ಕಡಿಮೆ ತುಪ್ಪನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇ ಮೊದಲ ಸಲ ನಮ್ಮ ಚಾನಲ ನೋಡ್ತಾ ಇದ್ದರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ ರವೆ Laddu. ತುಂಬ ಈಸಿ ಮಾಡೋದು. ಇಲ್ಲಿವರೆಗೂ ನೀವು ರವೆ ಲಡ್ಡನ್ನ ಟ್ರೈ ಮಾಡಿಲ್ಲ ಅಂದರೆ ಈ ರೀತಿ ಮಾಡಿ ನೋಡಿ. ಪಾಕ ಇಲ್ಲದೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು ರವೆ ಲಡ್ಡನ್ನು, ಮತ್ತು ಕಡಿಮೆ ಸಮಯದಲ್ಲೂ ಸಹ ಮಾಡ್ಕೋಬೋದು. ಟೇಸ್ಟಿಯಾಗಿರುವಂತಹ ರವೆ Laddu ಕಡಿಮೆ ತುಪ್ಪನ ಯೂಸ್ ಮಾಡಿಕೊಂಡು ಕಡಿಮೆ ಸಮಯದಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಮತ್ತೆ ಭೇಟಿಯಾಗೋಣ ಮುಂದಿನ Recipe ಒಂದಿಗೆ. Thank you for watching.